ನನ್ನ ಹೆಸರು ಸ್ನೇಹಿತ್, 4ನೇ ತರಗತಿಯಲ್ಲಿ ಓದುತ್ತೇನೆ.
ನೀವಾಗ ಏನು ಮಾಡ್ತೀನಿ?
ಪಂಚಬಾಳ.
ಯಾವುದು ಕುಂಕುಮ ಪಂಚಪಾಳ ಮಾಡ್ತಿ? ಮಾಡಕ್ಕೆ ಬರ್ತದ? ಮಾಡ್ತಿ? ಮಾಡಿ ಹೇಳಿ ನೋಡೋನು, ಹೆಂಗೆ ಮಾಡ್ತಿ? ಯಾವ ಥರ ಅದು ಒಂದು ಶೀಟನ್ನು ಈ ಥರ ಫೋಲ್ಡಾಗಿ ಮಾಡ್ಕೋಬೇಕು. ಹಾಂ, ಟ್ರ್ಯಾಂಗಲ್ ಶೇಪಲ್ಲಿ ಮಾಡಬೇಕು.
ಹ್ಞೂ ಟೀಚರ್.
ನೆಕ್ಸ್ಟ ಇವಾಗ ಈ ಕಡೆ ಪೀಸನ್ನು ಉಳಿದಿರೋದು ಇದೀಗ ಇಲ್ಲಿ ವಾಪಸ್ ಈ ಸದ ಇದೇನು ಮಾಡಿದಿ, ಒಂದು ಪೇಪರನ್ನು ಈ ಥರ ಟ್ರ್ಯಾಂಗಲ್ ಶೇಪ್ ತೊಗೊಂಡು ಇವಾಗ ನಂತರ ಇದು ಉಳಿದಿರೋ ಪೀಸನ್ನು ಹಿಂಗೆ ಮಡ್ಚ್ಕೋಬೇಕೇನು ಕಟ್ ಮಾಡ್ಬೇಕಾ? ಅದು ಮಡಿಚಿ ಮಾಡಿ ಕಟ್ ಮಾಡು.
ಹ್ಞೂ ಟೀಚರ್.
ಈ ಥರ ಟ್ರ್ಯಾಂಗಲ್ ಶೇಪ್ ಆಗ್ಬೇಕದು.
ಹ್ಞೂ.
ನೆಕ್ಸ್ಟ್ ಮತ್ತೆ ಇವಾಗ ಇವೆರಡು ಸ್ಕ್ವೇರ್ ಶೇಪ್ ಬಂದು ಈ ಥರ. ಇದು ವೇಸ್ಟ್ ತೆಗಿಬೇಕೇನಿದು?
ಹ್ಞೂ.
ಹ್ಞೂ ಹ್ಞೂ ಮತ್ತಿವಾಗ ಹಾಫ್ ಹಾಫ್ ಆಗಿ ತೊಗೊಂಡು ಹಾಗೆ ತೋರಿಸ್ಬೇಕಿದು ಏನಾಗಿದೆ ಇದು? ಈ ಥರ ಮಾಡ್ಕೊಂಡೇನು ಇವಾಗ ಮಡ್ಚ್ಕೊ ಇವಾಗ.
ಹ್ಞೂ ರೀ.
ಹ್ಞೂ ಹ್ಞೂ ಆಯಿತಾ?
ಹ್ಞೂ.
ಮಾಡೀಗ ಬಟ್ಟೆ ಟ್ರ್ಯಾಂಗಲಲ್ಲಿ ಹಾಫ್ ಶೇಪಲ್ಲಿ ಎಲ್ಲ ಕಟ್ ಮಾಡ್ಕೋಬೇಕು, ಅಂದರೆ ಮಡ್ಚ್ಕೋಬೇಕು, ಸಾರಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡಾದ್ಮೇಲೆ ಈ ಥರ.
ಹ್ಞೂ.
ಮತ್ತೆ ಈ ಥರ ಮಾಡು. ಇವಾಗ ಇದೇನು ಮಾಡಿದಿ, ಎಲ್ಲ ಮೂಲಿ ಮೂಲೆಗಳನ್ನು ಈ ಥರ ಮಡ್ಸ್ಕೊಂಡು ಮಡ್ಸ್ಕೊಂಡಾದ್ಮೇಲೆ ಇವಾಗ ಈ ಥರ ಹಾಕಬೇಕು. ಹಾಕಿ
ಮತ್ತೆ ಮುಚ್ಚಬೇಕು.
ಮೂಲೆ ಮೂಲೆಯನ್ನು ಮಡ್ಚ್ಕೋಬೇಕಾ ಎಲ್ಲನೂ?
ಹ್ಞೂ ರೀ.
ಹ್ಞೂ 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 ಈ ಥರ.
ಹ್ಞೂ.
ಇವಾಗ ಹಾಫ್ ಶೇಪಲ್ಲಿ ಅಂದ್ರೆ ಈ ಥರ ಈ ಸದ್ಯಕ್ಕೆ ಇದೆಲ್ಲ ಮಾಡ್ಕೊಂಡು ಇವಾಗ ಹಿಂಗೆ ಮಾಡ್ಬೇಕಾ? ಟರ್ನ್ ಮಾಡಿ ಹಾಫ್ ಶೇಪಲ್ಲಿ.
ಹಿಂಗೆ ಮಡ್ಚ್ಕೋಬೇಕು.
ಮಾಡ್ಕೊ. ಹ್ಞೂ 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 ಅಂದರೆ ಈ ಥರ ಮಾಡ್ಬೇಕಾ? ಮತ್ತು ಡೈಮಂಡ್ ಶೇಪ್ ಮಾಡ್ಬೇಕೇನೀಗ?
ಹ್ಞೂ ಟೀಚರ್.
ಮಾಡಿದಾದ್ಮೇಲೆ ಅಂದ್ರೆ ಇವಾಗ ಒಂದು ಇದು ಈ ಥರ ಲೇಯರ್ ಬಂದಿದೆ, ಈಗ ಮಾಡ್ಬೇಕಾ? ಅದು ಮಡಿಸ್ಬೇಕು, ಪ್ರತಿಯೊಂದನ್ನು ಮಡಿಸ್ಬೇಕಾ?
ಹ್ಞೂ ಟೀಚರ್.
ಹ್ಞೂ ಹ್ಞೂ ಹ್ಞೂ
ಆಯ್ತು ರೀ.
ಏನಾಯ್ತಿದು? ಯಾವ ಥರ ಇದು?
ಕುಂಕುಮ ಪಚ್ಚ ಮಾಡಿ.
ಯಾವ ಥರ ಹಿಡಿಬೇಕು ಅದು? ಇದು ಅಂದ್ರೆ ಹಿಂಗೆ ಉಲ್ಟಾ ಮಾಡಿದ್ರೆ ಇದು, ಇದರಲ್ಲಿ ನಾವು ಅರಿಶಿನ, ಕುಂಕುಮ, ರಂಗೋಲಿ ಏನಾದರೂ ಹಾಕೋಬಹುದು, ಹೌದಲ್ಲ?
ಹ್ಞೂ.
ಈಗ ನೀವೇನು ಮಾಡಿದ್ರಿ?
ಹ್ಞೂ ರೀ ಸರ್.
ಇದು ವೇಸ್ಟ್ ಪೇಪರಿಂದ, ಇದು ಕಸದಿಂದ ರಸ ತಯಾರಿಸಿದ್ರಿ, ಹೌದಾ?
ಹ್ಞೂ ರೀ.
ಅಂದ್ರೆ ವೇಸ್ಟ್ ಪೇಪರ್ ಇತ್ತು, ವೇಸ್ಟ್ ಅನ್ನೋ ಪೇಪರನ್ನು ನೀವು ಬಳಸ್ಕೊಂಡು ಈ ಥರ ಪಂಚ್ಪಳನ್ ಮಾಡಿದ್ರಿ, ಹೌದು? ವೆರಿ ಗುಡ್, ಎಷ್ಟು ಚಂದ ಆಯ್ತಲ್ಲ ನೋಡಿ. ಇಲ್ಲಿ ಇಲ್ಲಿ ಇಲ್ಲಿನೂ ಹಾಕೋಬಹುದು ನೀವು, ಇಲ್ಲಿ ಹಾಕೋಬಹುದು. ಅಂದರೆ 4 ಬಾಕ್ಸ್ಗಳನ್ನು ಅದು
ಹ್ಞೂ.
ನೋಡಿ ಇವಾಗ ಈ ಥರ 4 ಬಾಕ್ಸ್ಗಳದು. ಇದೇ ಥರನೇ ನಾವು ಮತ್ತೆ ಪೇಪರಿಂದ ಈ ಥರ ಮಾಡ್ಕೋಬೋದು. ಇವಾಗ ನೋಡಿ ಇಲ್ಲಿ ಕರೆಕ್ಟಾಗಿ ಕಾಣಿಸುತ್ತಲ್ಲ, ಇಲ್ಲಿ ಬಾಕ್ಸ್ಗಳು 1 2 3 4 ಅಂದ್ರೆ 4 ಬಾಕ್ಸ್ಗಳನ್ನು ಹಾಕೋಬೋದು. ವೆರಿ ಗುಡ್. ಇದು ಕಸದಿಂದ ರಸ ತಯಾರಿಕೆ. ಮತ್ತೇನಾದ್ರೂ ಮಾಡಕ್ಕೆ ಬರ್ತದ?
ಹ್ಞೂ ಸರ್.
ಹಾಂ, ಹಡಗು ಮಾಡಕ್ಕೆ ಬರಲ್ಲ? ವಿಮಾನ ಹಡಗು ಬರ್ತಿದ್ದಿಲ್ಲ?
ನೀವು ಹಡಕ್ ವಿಮಾನ ಬರ್ತದೆ.
ಹಾಂ, ಮಾಡಕ್ಕೆ ಬರ್ತದ.
ವಿಮಾನ ಹಡಗ್ ಬರ್ತದೆ.
ಇದೇ ಥರ ಇದೊಂದು ಸದ್ಯಕ್ಕೆ ಈಗ ಇರಲಿ, ಮತ್ತೆ ಬೇರೆ ಒಂದು ನೋಡೋಣತ್ತಾ.
ಹ್ಞೂ sir.
Very good, very nice. ನೋಡಿ ಇವಾಗ ಇಷ್ಟೆಲ್ಲ ಪೇಪರಿಂದ ನಾವೇನು ಮಾಡ್ಕೊಂಡಿವಿ? ಪಂಚಪಳಗಳನ್ನು ಮಾಡ್ಕೊಂಡಿವಿ. ಎಷ್ಟಾಗವ ಇಲ್ಲಿ? ಎಷ್ಟು ಅದಾವ ಇಲ್ಲಿ? ಎಷ್ಟು? 5 6 7, 7 ಪಂಚಪಳಗಳನ್ನು ಮಾಡ್ಕೊಂಡಿವಿ ನೋಡಿ. ಈಗ ನಾವು ಇದು ಬೇಕಾದ್ರೆ ನಾವು ಸ್ಕೂಲಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಮನೆಯಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ನಮಗೆ ಪಟ್ನೆ ಯಾವುದಾದ್ರೂ ಒಂದು ವಸ್ತುಗಳನ್ನು ಸಿಗದೇ ಇದ್ದಾಗ ಈ ಥರ ನಾವು ವೇಸ್ಟ್ ಅಂದರೆ ಕಸದ ತೊಟ್ಟಿಗೆ ಹಾಕೋಕ್ಕಿಂತ ಮುಂಚೆ ಈ ಪೇಪರ್ಗಳಿಂದ ನಾವು ಈ ಥರ ಸಾಮಗ್ರಿಗಳನ್ನು ತಯಾರಿಸ್ಬೋದು. ಈ ಥರ ನಾವು ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ಬೋದು. ನೀವು ಕೂಡ ನಿಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಅಥವಾ ಮನೆಯಲ್ಲಿ ಕೂಡ ಈ ಥರ ಹೇಳಿ. Very good.